ನಮ್ಮ ಮನೆಯ ತೆಂಗಿನಕಾಯಿ ಬೊಂಡದ್ದು ಎಂತದು ಬೀಲವ ಎಂತ ಬಿದ್ದದ ಹೇಳುದಕ್ಕೆ ಎಂತ ಹೇಳಿ
ಅದು ಅದರ ಇದು ಬಿದ್ದಿದೆ ಎಂತ ಅಂತ ಹೇಳಿದ್ರೆ, ನೋಡಿ ಇದು ಗೊಂಚಲೆ ಅದು ಇದಾಗಿದೆ, ಹೀಗೆ ನಿಂತಿದೆ.
ಫುಲ್ ಗೊಂಚಲು
ಬೊಂಡ ಮಾತ್ರ ಎರಡು ಬಿದ್ದಿದೆ, ಮತ್ತೆ ಆಚೆ ಬಿದ್ದಿದೆ ನೋಡ್ಬೇಕು.
ಇದು ಅಂದ್ರೆ ಅದಕ್ಕೆ ಭಾರ ಆಗಿ ಬಿದ್ದದ್ದು, ಅದು
ತಲೆಗೆ ಸಹ ಬೀಳ್ಬೋದು ಹೋದ್ರೆ, ಭಾರ ಆಗಿ ಬಿದ್ದದ್ದು. ಕಟ್ಟಿದ್ದೇವೆ, ಕಟ್ಟ ಕಟ್ಟಿದ್ದು ಕ್ಯಾರೆ ಇಲ್ಲ, ಆಚೆ ಬಿದ್ದಿದೆ ಕಟ್ಟಾಗಿ.
ಕಟ್ಟಿದ್ದು ಸರಿಗೆ ಕಟ್ಟಾಗಿ ಬಿದ್ದಿದೆ. ಇದೆರಡು ಬಿದ್ದಿದೆ ಇಲ್ಲಿ, ಆಚೆ ಬಿದ್ದ ತಂದಿಟ್ಟದ್ದು, ಮತ್ತೆ ಅಲ್ಲಿ ಆಚೆ ಇರ್ಬೇಕಲ್ಲ.
ಆಚೆ ಆಚೆ ಕಣಿಯಲ್ಲಿ ಉಂಟು ಅಲ್ಲಿ ಹೋಗುದು ಯಾರಿಗೆ.
ನಿಮ್ಮ ಮನೆಯಲ್ಲಿ ಯಾರ್ದಾದ್ರೂ ಮನೆಯಲ್ಲಿ ಹಾಗೆ ಬಿದ್ದಿದ ಅಂದ್ರೆ ಅದು ಬರ್ತದಲ್ಲ ತೆಂಗಿನದ್ದು ಒಂದು ಗೊಂಚಲು ಬರ್ತದಲ್ಲ, ಹಾ ಕೊಂಬು ಬರ್ತದ, ಕೊಂಬು ಹೇಳುದಾ
ಕೊಂಬು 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 ಗೊತ್ತಿಲ್ಲ, ಯಾವ ಕೊಂಬು ಗೊತ್ತಿಲ್ಲ.
ಅದು ಬರ್ತದಲ್ಲ, ಅದು ಎಂತ ಅದು ತೆಂಗಿನಕಾಯಿ ಬಿದ್ದದ್ದು ಉಂಟು ನೋಡಿ, ನಮ್ಮ ಮನೆಯಲ್ಲಿ ಬಿದ್ದಿದೆ, ಅದಕ್ಕೆ ಎಂತ ಮಾಡುದು?
ಅದು ಅಲ್ಲ ಅಲ್ಲ ಜಾಸ್ತಿ ಆಗಿದೆ, ಜಾಸ್ತಿ ಭಾರ ಆಯ್ತು, ಭಾರ ಆಗಿ ಅಲ್ಲೇ ನಿಂತಿದೆ ಅದು.
ಹ ಭಾರಾಗಿ ಬಿದ್ದಿದೆ ಹಾಗೆ.
ಅದಾಯ್ತು ಒಂದೊಂದೇ ಬೀಳ್ತಾ ಉಂಟು ಈಗ ಬೊಂಡವೇ ಇದಾಗಿದೆ ನೋಡಿ, ಎರಡು ಸಿಕ್ಕಿದೆ ಇದು.
ಅದು ಬೊಂಡ ಬೊಂಡ ಎಳನೀರು ಉಂಟಲ್ಲ ಚಿಕ್ಕರಾಗ ಬಿದ್ದಿದೆ, ಅಲ್ಲಿ ಒಂದು ಬಿದ್ದಿದೆ ಕೆಳಗೆ, ಹಾ ಅಲ್ಲಿ ಉಂಟು ಎಳನೀರು ಕುಡಿಬೋದು.
ಹಾ ನೀರುಂಟು ಅಲ್ಲಿ ಉಂಟು,
ಹಾಗೆ ಬಿದ್ದದಕ್ಕೆ ಎಂತ ಮಾಡುದು?
ಎರಡು ಉಂಟು.
ಇದು ಅಡಿಕೆ ಹೇಗೂ ಬೀಳ್ತಾ ಉಂಟಲ್ಲ, ಅದರೊಟ್ಟಿಗೆ ಇದು ಕೂಡ ಈಗ ಇದು ಕೂಡ ಬೀಳುದು.
ಇದು ಕೂಡ ಉಂಟು.
ಯಾರು ಇಲ್ಲ
ಯಾರು ವಿನ್ನ? ಇನ್ನೊಂದು ಇಲ್ಲಿಂದ ಬರ್ತಾ ಉಂಟು ಅಷ್ಟೇ, ಗೊತ್ತಿಲ್ಲ ಅದಕ್ಕೆ. ಓ ಇಲ್ಲಿಂದ
ಇನ್ನು ಯಾರು ಫಸ್ಟ್ ಬರ್ತಾರೆ ಅಂತ ಹೇಳಿ. ಬನ್ನಿ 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 ಬೇಗ, ಅಲ್ಲಿ ಲಕ್ಕಿ ಹತ್ರ ಹೋಗುವ, ಬನ್ನಿ ಬೇಗ ಬರ್ಬೇಕಾ? ಹಾ ಲಕ್ಕಿ ಹತ್ರ ಹೋಗುವ. ಹಾ ಹಾ ಜಾರಿ ಬಿತ್ತು
ಹಾ ಜಾರಿ ಬಿತ್ತು.
ನವಿಲು ನೋಡಿ ಇಲ್ಲಿ ಕೂಗ್ತದೆ ತುಂಬಾ ತೋಟದಲ್ಲೆಲ್ಲ. ಅದು ಈಚೆ ಬರೋದು ಸ್ವಲ್ಪ ಕಮ್ಮಿ ಆಗಿದೆ, ಯಾಕೆ ಗೊತ್ತಿಲ್ಲ. ಇದು ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ ಬರುದು. ಬೆಕ್ಕುಗಳಿಗೆಲ್ಲ ಉಂಟಲ್ಲ, ನಾವು ಮಾತಾಡಿದ್ದು ಅಥವಾ ನಾವು ಬೈಯುವುದು ಎಲ್ಲ ಸರಿ ಅರ್ಥ ಆಗ್ತದೆ ಎಲ್ಲ ಬೆಕ್ಕುಗಳಿಗೆ ಕೂಡ. ಹಾಗೆ ಅದು ನಾವು ಹೇಳಿದ ಹಾಗೆ ಕೂಡ ಕೇಳ್ತದೆ. ಅಲ್ಲಿ ಹೋಗ್ಬೇಡ ಹೋಗುದಿಲ್ಲ, ಆಚೆ ಹೋಗ್ಬೇಡ ಹೋಗುದಿಲ್ಲ, ಹಾಗೆ. ಅದಕ್ಕೆ ಮತ್ತೆ ಯಾವಾಗ್ಲೂ ಊಟ ಎಲ್ಲ ಹಾಕ್ತೇವಲ್ಲ ಕರೆಕ್ಟಾಗಿ, ಹಾಗೆ ಅದಕ್ಕೆ ಹೇಳುದು ನೋಡಿ, ಯಾರಾದ್ರೂ ನಿಮ್ಮ ಮನೆಯಲ್ಲಿ ಪ್ರಾಣಿ ಯಾವ್ದಾದ್ರು ಇರ್ತದಲ್ಲ, ಅದಕ್ಕೆ ಕರೆಕ್ಟಾಗಿ ಊಟ ಮೂರು ಹೊತ್ತು ಹಾಕಿದ್ರೆ ನಾವು ಹೇಳಿದ ಹಾಗೆ ಕೇಳ್ತದೆ. ಹಾಗೆ ಹಾಗೆ ಇವರದ್ದು ಇವತ್ತು ರನ್ನಿಂಗ್ ರೇಸ್ ಮಾಡಿದ್ದು, ಎಲ್ಲರನ್ನು ಕರೆದು ಯಾರು ಫಸ್ಟ್ ಅಂತ ನೋಡಿದ್ದು.
ಇನ್ನು ಮತ್ತೆ ಇನ್ನೊಂದು
ಅದಲ್ಲಿ ಮಲಗಿದೆ. ಅದು ಒಂದು ಬೆಕ್ಕಿಗೆ ಹುಷಾರಿಲ್ಲ, ಅದಕ್ಕೆ ಅಪ್ಪ ಉಂಟಲ್ಲ ಬೆಳಿಗ್ಗೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ನಿನ್ನೆ ಇಂಜೆಕ್ಷನ್ ಎಲ್ಲ ಕೊಡಿಸಿ ತಂದಿದ್ದಾರೆ. ಓ, ಅಲ್ಲಿ ಉಂಟು, ನಿಮಗೆ ತೋರಿಸ್ತೇನೆ. ಊಟ ತಿನ್ನುದಿಲ್ಲ ಅಂದ್ರೆ ಅದೆಂತ ಗೊತ್ತುಂಟ, ಹೀಗೆ ಅದಕ್ಕೆ ಶಕ್ತಿಯೇ ಇಲ್ಲ, ಎಂತ ಆಗಿದೆ ಅಂತ ಗೊತ್ತಿಲ್ಲ. ಆ ಕ್ಯಾಲ್ಸಿಯಂ ಕಡಿಮೆ ಆಗಿದೆ ಅಂತ ಅನಿಸ್ತದೆ. ಅದಕ್ಕೆ ಡಾಕ್ಟರ್ ಹತ್ರ ಹೋಗಿ ಅಪ್ಪ ಹೋಗಿ ಕರ್ಕೊಂಡು ಹೋಗಿ ಇಂಜೆಕ್ಷನ್ ಕೊಡಿಸಿದ್ದಾರೆ. ಈಗ ಗಟ್ಟಿ ನಿಲ್ತದೆ, ಆದ್ರೆ ಊಟ ಮಾಡುದಿಲ್ಲ, ನೀರು ಕುಡಿತದೆ. ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ನಾಳೆ ಇವತ್ತು ಸರಿ ಆಗ್ಬೋದು, ಊಟ ತಿನ್ಬೋದು. ಅದಕ್ಕೆ ಊಟ ನೋಡುವಾಗ ಅಂತ ಮಾಡ್ತದೆ ಬೆಕ್ಕು. ಅದೇ ಒಂಥರ ಅದಕ್ಕೆ ಈಗ ನೋಡಿ ನಮ್ಗೆ ಜ್ವರ ಬರೋಕೆ ಹೇಗೆ ಒಳ್ಳೇದಾಗುದಿಲ್ಲ ತಿನ್ಲಿಕ್ಕೆ, ಅದೇ ರೀತಿ ಅದೇ ಕೂಡ. ಹುಷಾರಾದಿಗೆ ಅಂತ ತಿನ್ನುದಿಲ್ಲ, ಆದ್ರೆ ಇದು ಶಕ್ತಿ ಉಂಟು, ಇಲ್ಲದ್ರೆ ಶಕ್ತಿ ಇರ್ಲಿಲ್ಲ ಅಲ್ಲ ಚಿಂಟು. ನೋಡ್ಬೇಕು ಹುಷಾರಾಗ್ತದ ಅಂತ. ಹುಷಾರಾಗ್ಬೋದು, ಡಾಕ್ಟರ್ ಹತ್ರ ಮದ್ದೆಲ್ಲ ಕೊಟ್ಟಿದ್ದಾರೆ. ನೋಡಿ ಬೆಕ್ಕನ್ನು ನೋಡುದು ವಾಪಸ್ ಓಡಿ ಬಂತು ನವಿಲು. ರಿಂಕು ನೋಡ್ತಾ ಉಂಟು. ನವಿಲಿನ ನವಿಲನ್ನ ಬಂದದ್ದ, ನವಿಲನ್ನ ಬಂದದ್ದು. ಕಲರ್ ಚಂದ ಉಂಟಲ್ಲ ನವಿಲದು, ಡಾರ್ಕ್ ಬ್ಲೂ ಕಲರ್, ಇನ್ನೊಂದು ಗ್ರೀನ್ ಕಲರ್ದು ಬರ್ತದೆ. ಅದು ಹಕ್ಕಿಗೆ ನಾವು ಇದು ಹಾಕಿದ್ದೇವಾ, ಇವರು ಡೋರ್ ತೆಗೆ ಓಡಿತು. ಹಕ್ಕಿಗೆ ಇದು ಆಗ ಎಕ್ಸ್ಟ್ರಾ ಇದ್ದ ದೋಸೆಯನ್ನು ಹಾಕಿದ್ದೇವೆ, ಅದನ್ನೇ ತಿಂತ ಉಂಟು. ಭಾರಿ ರಪ ರಪ ಉಸಿರಾಡ್ತಾ ಉಂಟು ರಿಂಕು. ಅದನ್ನು ನೋಡಿ ಹಿಡಿಬೋದಾ ಅಂತ ನೋಡುದು, ಅದು ಹಿಡಿಲಿಕ್ಕೆ ಸಿಗುದಿಲ್ಲ, ಅದರ ಹತ್ರ ಹೋಗುದು ಸಹ ಇಲ್ಲ ಹಿಡಿಲಿಕ್ಕೆ. ಮತ್ತೆ ಈಗ ಎರಡು ನವಿಲು ಬಂತು, ಒಂದು ಗ್ರೀನ್ ಕಲರ್ ಮತ್ತೊಂದು ಬ್ಲೂ ಕಲರ್. ನೋಡಿ ಅದು ಗ್ರೀನ್ ನೋಡಿ ಬ್ಯಾಕ್ ಸೈಡ್ ಸ್ವಲ್ಪ ಕಡಿಮೆ ಈಗ ನೋಡಿ.
ಈಗ ಬರುದೇ ಇಲ್ಲ ಅಲ್ಲ, ಕಡಿಮೆ, ಕೆಲವೊಮ್ಮೆ ಬರ್ತದೆ.
ಇವರು ನೋಡಿ ಇಲ್ಲಿ ಬಾಯ ಮಾಡಿ ನೋಡುದು ಇಬ್ರು ಕೂಡ, ಚಿಕ್ಕಿ ಮತ್ತೆ ರಿಂಕು.
ಹಾ, ಓಡಿಸುದಿಲ್ಲಲ್ಲ?
ಓಡಿಸುದಿಲ್ಲ ಓಡಿಸಿಲ್ಲ, ನೋಡ್ತಾ ಕೂತ್ಕೊಳ್ಳೋದು.
ಇಲ್ಲ,
ಇವರಿಗೆಲ್ಲ ಹೊಸತ್ತು ನೋಡಿ ಮುಖ ಚಿಕ್ಕ ಮರಿಗಳಿಗೆ, ಅದಕ್ಕೆಲ್ಲ ಗೊತ್ತಿಲ್ಲ ಅಂತ.
ಗೊತ್ತಿಲ್ಲ. ಹಾ, ಅದಕ್ಕೆ ಹೆದರಿಕೆ ಆಗ್ತದೆ.
ಅದಾದ್ರೂ ನೋಡಿದ್ದು ಇದಕ್ಕಿಂತ ಮುಂಚೆ.
ಹಾ, ಸೀದಾ ಬರ್ತದೆ, ಕ್ಯಾರೆ ಇಲ್ಲ.
ಹ್ಮ್ ಹಾ ಮರಿ ಮರಿ ಅದೇ ಮರಿ, ಅದು ನೋಡಿ ಚಿಕ್ಕದ ಮರಿ ಹತ್ರನೇ.
ಮತ್ತೊಂದು ಇಲ್ಲಿ ಉಂಟು ಮರಿ ಉಂಟಾ?
ಹಾ ಗ್ರೀನ್ ಕಲರ್ ಹತ್ರ ಚಿಕ್ಕ ಮರಿ, ಚಿಕ್ಕ ಮರಿ ಉಂಟು.
ಹೋಗು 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 ಹೋಗು.
ಆ ಮರಿ ನೋಡಿದ್ರೆ ಹಿಡಿಬೋದು.
ಇದು ಇನ್ನೊಂದು ಹಿಡಿತದೆ, ಇದು ಇದು ಹಿಡಿತದೆ, ಇದು ಬಿಲ್ಲ ಬಿಲ್ಲ ಹಿಡಿತದೆ.
ಹಾ ಇದು ತಂದೆ ತಾಯಿ ಮಕ್ಕಳು ಬಂದದ್ದು. ಹ್ಮ್ ತಂದೆ ತಾಯಿ ಮಕ್ಕಳು ಬಂದದ್ದು.
ಬಿಲ್ಲ ಬಾ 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 ಬಿಲ್ಲ ಬಾ.
ಓಕೆ.
ಎಷ್ಟು ದೊಡ್ಡ ಮೊಳೆ ಆ ಸೈಡಿಂದ ಕೂಗ್ತಾ ಉಂಟು.
ಹಾ, ಬರ್ತಾ ಉಂಟು, ಕೂಗಿ ಬರ್ತಾ ಉಂಟು ಆಚೆಯಿಂದ.
ಹಾ, ಇದು ಮೊನ್ನೆ ನಾವು ತಂದದ್ದು ಹಲಸು ಮೇಳದಿಂದ.
ಇದು ಮೊನ್ನೆ ನಾವು ಇದು ಎಲ್ಲಿಂದ? ಹಾ ನೋಡಿ, ಇದು ನೋಡಿ.
ಗ್ಲೇಡಿಯೋಲಸ್ ಎಂತದ್ದು ಹೇಳ್ತಾರಲ್ಲ, ಗ್ಲೇಡಿಯೋಲಸ್.
ಹ್ಮ್
ಅದು ನೋಡಿ, ಅವರು ಮೊನ್ನೆ ಯಾರೆಲ್ಲ ನೋಡಿದಿರಿ ಅವರಿಗೆ ನೆನಪಿರ್ಬೋದು ಗ್ಲೇಡಿಯೋಲಸ್.
ಬಾ,
ಅದು ನಾನು ಪ್ರೊನೌನ್ಸ್ ಹಾ ಪ್ರೊನೌನ್ಸ್ ಮಾಡೋದು ಸರಿ ಉಂಟಾ ಗ್ಲೇಡಿಯೋಲಸ್ ಅಂತ?
ಆ ಈರುಳ್ಳಿ ಆಗಿತ್ತದು. ಹ್ಮ್ ಗೊತ್ತಿಲ್ಲ ಗೊತ್ತಿಲ್ಲ,
ಆ ಹೂವಿನ ಗಿಡ ಆಗಿದೆ ನೋಡಿ. ಹೂವು ಎಷ್ಟೊತ್ತಿಗೆ ಆಗ್ತದೆ ಗೊತ್ತಿಲ್ಲ.
ಅದು ಇನ್ನು ಸಹ ದೊಡ್ಡದಾಗ್ಬೇಕಂತಲ್ಲ.
ಹೌದಾ ಅಂತ ಇನ್ನೂ ಸಹ ಆಗ್ಲಿಲ್ಲ ನೋಡಿ.
ಇದು ಅದರಲ್ಲೊಂದು ಬಾಸಾಳ ಇತ್ತು.
ನೋಡಿ, ನಮಗೆ ಇವತ್ತು ಮಧ್ಯಾಹ್ನಕ್ಕೆ ಇದು ವೆಜ್. ನಮ್ಮ ಮನೇಲಿ ಸುಮಾರು ಟೈಮ್ ಆಯ್ತು, ತುಂಬಾ ಟೈಮ್ ಆಯ್ತು ವೆಜ್ಜೇ ಮಾಡುದೀಗ. ಆ ಸ್ವಲ್ಪ ಖಾರ ಆಗಿತ್ತು, ಇದಕ್ಕೆ ಒಂದು ಟಿಪ್ಸ್ ಹಾಕಿದ್ದಾರೆ. ಟಿಪ್ಸ್ ಹಾಕುದಾ? ಹ ಟಿಪ್ಸ್ ಹಾಕುದಲ್ಲ, ಟಿಪ್ಸ್ ಎಂತ ಮಾಡುದು?
ಟಿಪ್ಸ್ ಒಂದು ಟಿಪ್ಸ್ ಹೇಳ್ತೇನೆ ನಾನೀಗ. ಇದಕ್ಕೆ ಜಾಸ್ತಿ ಸ್ವಲ್ಪ ಖಾರ ಉಂಟು, ಅದು ಗೊತ್ತಾಗಲ್ಲ ನೋಡ್ಲಿಕ್ಕೆ.
ಹಾ
ನೋಡಿ ಈ ರೀತಿ ಉಂಟು ವೆಜ್ ಪದಾರ್ಥ, ಇಲ್ಲೆಲ್ಲ ಮಿಕ್ಸ್ ಉಂಟು, ತರಕಾರಿ ಎಲ್ಲ ಮಿಕ್ಸ್ ಉಂಟು. ಅದಕ್ಕೆ ನಾನು ಎಂತ ಮಾಡಿದ್ದೇನೆ, ಸ್ವಲ್ಪ ಹುಣಸೆ ಹುಳಿಯನ್ನು ಹಿಂಡಿ ಅದರ ರಸ ಹಾಕಿದ್ದೇನೆ. ಸ್ವಲ್ಪ ಖಾರ ಕಡಿಮೆ ಆಯಿತು. ಮತ್ತೆಂತ ಕೂಡ ಹಾಕಲ್ಲ, ಅಷ್ಟೇ ಹಾಕಿದೆ.
ಹ್ಮ್ ಯಾರಿಗ
ಇಲ್ಲ ಟೊಮೆಟೊ ಕೂಡ ಹಾಕ್ಬೋದು, ಅದು ಅದು ಬೇಯಬೇಕಲ್ಲ, ಇದು ಎಂತ ಇಲ್ಲ. ಹುಣಸೆ ರಸವನ್ನು ಸ್ವಲ್ಪ ಹಿಂಡಿ ಹಾಕಿದ್ರೆ ಅದು ಬೇಗ ಹೋಗ್ತದೆ. ಸ್ವಲ್ಪ ಕುದಿ ಬಂದ್ರೆ ಆಯ್ತು, ರಪ್ಪ ಇದು ಕಡಿಮೆ ಆಗ್ತದೆ, ಖಾರ
ಕಡಿಮೆ ಕಡಿಮೆ ಆಗ್ತದೆ. ಯಾರ ಮನೇಲಾದ್ರೂ ಖಾರ ಜಾಸ್ತಿ ಅದು ನಾನ್ ವೆಜ್ಜಿಗೆ ಆಗ್ತದಾ?
ಆಗ್ತದೆ.
ವೆಜ್ಜಿಗೆ ಸಹ ನಾನ್ ವೆಜ್ಜಿಗೆ ಸಹ.
ನಾನು ಅದಕ್ಕೆ ಕೂಡ ಆಗ್ತದೆ.
ಹ್ಮ್ ಜಾಸ್ತಿ ಹಾಕ್ಬೇಡಿ, ಸ್ವಲ್ಪ ಸಡನ್ ಆಗಿ ನಿಮಗೆ ಖಾರ ಜಾಸ್ತಿ ಆದ್ರೆ ನೀವು ಹಾಂ ಟಿಪ್ಸ್ ಅದನ್ನು ಫಾಲೋ ಮಾಡಿ ಕುದಿಸ್ಬೇಕು, ಮತ್ತೆ ಸರಿ ಆಗ್ತದಾ?
ಜಾಸ್ತಿ ಹಾಕಿದ್ರೆ ಜಾಸ್ತಿ ಹುಳಿ ಆಗ್ತದೆ, ಜಾಸ್ತಿ ಹಾಕುದು ಬೇಡ. ಸ್ವಲ್ಪ ಹುಣಸೆ ಹುಳಿ ರಸವನ್ನು ರಸವನ್ನು ಹಾಕಿದ್ರೆ ಆಯ್ತು ಸ್ವಲ್ಪ. ಮತ್ತೆ ಅದನ್ನು ಕುದಿಸ್ ಕುದಿಸ್ಬೇಕು ವಾಪಸ್. ಹ್ಮ್ ಹಾ
ನೋಡಿ, ನಮಗೊಂದು ಪಾರ್ಸೆಲ್ ಬಂದಿದೆ. ಇದೆಂತ ನಿಮಗೆ ತೋರಿಸ್ತೇನೆ. ಬ್ಯಾಂಗ್ಳೂರಿಂದ
ಗಟ್ಟಿ ಉಂಟು ಮಾತ್ರ ಆಯ್ತಾ,
ಚಂದ ಮಾಡಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಇದು ನಿನ್ನೆ ಬಂದಿತ್ತು, ನಾವು ಓಪನ್ ಮಾಡಿರ್ಲಿಲ್ಲ, ಟೈಮ್ ಸಿಗದೆ.
ಗಟ್ಟಿ
ಎಂತ ಗೊತ್ತುಂಟ, ನಾನೊಂದು ಡ್ರೆಸ್ ಡಿಸೈನ್ ಒಬ್ರಿಗೆ ಕಳಿಸಿದ್ದೇನೆ. ಅವರು ಅದೇ ರೀತಿ ಮಾಡಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ನೋಡುವ ಅಲ್ಲ, ನಿಮಗೆ ಫೋಟೋ ಕೂಡ ಮತ್ತೆ ತೋರಿಸ್ತೇನೆ ಹೇಗುಂಟು ನೋಡುವ. ಅವ್ರು ಬ್ಯಾಂಗ್ಳೂರ್ನವರು. ಇವರು ಉಂಟಲ್ಲ, ನಿಮ್ಗೆ ಯಾವುದೇ ರೀತಿಯ ಡ್ರೆಸ್ ಅನ್ನು ಅವರೇ ಮಾಡಿ ಕೊಡ್ತಾರೆ. ನೀವೊಂದು ಈ ರೀತಿಯಿಂದ ಈಗ ಒಂದು ಒಂದು ಕುರ್ತಾ ಟಾಪ್ ಬೇಕು ಅಂತ ಅನ್ಕೊಳ್ಳಿ, ಆಗ ನಿಮ್ಗೆ ಅದೇ ರೀತಿ ಫೋಟೋ ಅವ್ರಿಗೆ ಕಳಿಸಿದ್ರೆ ಅದೇ ರೀತಿ ಮೆಟೀರಿಯಲ್ ಎಲ್ಲ ಅವರೇ ತಂದು ಅವರೇ ಮಾಡಿ ಕೊಡ್ತಾರೆ. ಹಾಗೆ ನಾನು ಕೂಡ ಒಂದು ಫೋಟೋ ಕಳಿಸಿದ್ದೆ, ನೋಡು ಅವರು ಹೇಗೆ ಉಂಟು ನೋಡ್ಬೇಕು.
ಅದೇ ರೀತಿ ಉಂಟ ನೋಡ್ಬೇಕಲ್ಲ.
ಹಾಗೆ ಎಲ್ರಿಗೂ ಈಗ ಅಮ್ಮ ಮಗಳಿಗೆ ಅಥವಾ ಮಕ್ಕಳಿಗೆ ಯಾರಿಗೆ ವೆಸ್ಟರ್ನ್ ಡ್ರೆಸ್, ಟ್ರೆಡಿಷನಲ್ ಡ್ರೆಸ್ ಆ ರೀತಿ ಯಾವ್ದಾದ್ರು ಬೇಕಿದ್ರೆ ಅವರೇ ಎಲ್ಲ ಅವರೇ ಮಾಡುದು, ಸ್ಟಿಚ್ ಮಾಡಿ ಅವರೇ ಮೆಟೀರಿಯಲ್ ಎಲ್ಲ ಪೀಸಸ್ ಎಲ್ಲ ತಂದು ಅವರೇ ಸ್ಟಿಚ್ ಮಾಡಿ ಕೊಡ್ತಾರೆ. ಹಾಗೆ ನಾನು ಕೂಡ ಒಂದು ಫೋಟೋ ಕಳಿಸಿದ್ದೆ, ನೋಡುವ ಅಲ್ಲ ಅವರು ಇದು ಯಾವ ರೀತಿಯಲ್ಲಿ ಸ್ಟಿಚ್ ಮಾಡಿದಾರೆಲ್ಲ ನೋಡುವ. ಅದೇ ಅದನ್ನೇ ಈಗ ಪಾರ್ಸೆಲ್ ಬಿಚ್ಚಿಸ್ತಾ ಇದ್ದೇವೆ. ಚಂದದ ಪಾರ್ಸೆಲ್, ಚಂದದ ಡ್ರೆಸ್, ನೋಡುವ ಹೇಗೆ ಆಗಿದೆ ಸ್ಟಿಚ್ ಅಂತೇಳಿ.
ಗಟ್ಟಿ ಕಟ್ಟಿದ್ದಾರೆ.
ಹಾ,
ಇದರಲ್ಲಿ ಎಂತ ಉಂಟು ಇದು ಎಷ್ಟಿದೆ ನೋಡ್ಬಾರ್ದು.
ಇದು ಓಪನ್ ಮಾಡಿ ಅಂತೆ.
ಇದೆಂಥದ್ದು
ಹಾಂ, ಬ್ಲೌಸ್ ಇದೇ ನಾನು ಕಲಿಸಿದ್ದು.
ಬ್ಲೌಸಾ?
ಹಾಂ, ಇದೇ ರೀತಿ ಕಲಿಸಿದ್ದು ನೋಡಿ, ಚಂದ ಸ್ಟಿಚ್ ಮಾಡಿದ್ದಾರೆ.
ಹಾಂ ಹ್ಞೂ ಹಾಂ ಚಂದ ಉಂಟಲ್ಲ.
ಹಾಂ, ಅವರೇ ಅವರೇ ಇದು ಇದು ಮಾಡುದು.
ಇದು ಕೈಯಲ್ಲಿ ಸ್ಟಿಚ್ ಮಾಡಿದವರಲ್ಲ.
ಹಾಂ, ಕೈಯಲ್ಲೇ ಡಿಸೈನ್ ಮಾಡೋದು. ನಿಮಗೆ ತೋರಿಸ್ತೇನೆ ನಾನು ಹೇಗೆ ಉಂಟು ಇದು. ಹೀಗೆ ಮಾಡಿ
ಹಾಂ
ಅವರಿಗೆ ನಾನು ಇದು ಮಾಡಿದ್ದೇನೆ, ಫೋಟೋ ಕಳಿಸಿದ್ದೇನೆ ನಿಮಗೆ.
ಫೋಟೋ ಎಲ್ಲ ಕಳಿಸಿ ಆತೆಲ್ಲ ಇದು ನಿಂಗೆ ಆಗ್ಬೋದು, ಟೈಟ್ ಫಿಟ್ ಸರಿ ಆಗ್ಬೋದಲ್ಲ.
ಹಾಂ ಹಾಂ, ಸರಿ ಆಗ್ಬೋದು.
ಹ್ಞೂ
ಫೋಟೋ ಕಳಿಸಿದ್ದೆ, ಅದೇ ರೀತಿ ಮಾಡಿದ್ದಾರೆ ಆಯಿತಾ.
ಹ್ಞೂ
ಅದು ನೋಡಿ ಅಂತ ಸ್ಟಿಚ್, ಅದು ಕೈಯಲ್ಲೇ ಅವರು ಮಾಡೋದು ನೋಡಿ ಎಷ್ಟು ಚಂದ.
ಅವರಿಗೆ ಮಾಡಲಿಕ್ಕೆ ತುಂಬ ದಿವಸ ಆಗಿದೆ ಮಾತ್ರ ನಾವು ಕಳಿಸಿ.
ಹಾಂ, ಒಂದು ಒಂದು ವಾರ ಆಗಿದೆ ನೋಡಿ, ಚಂದ ಮಾಡಿದ್ದಾರೆ ಬ್ಯಾಕ್ ಡಿಸೈನ್ ಎಲ್ಲ ನೋಡಿ.
ಹ್ಞೂ ಹ್ಞೂ
ಅದರದ್ದು ವೇಲು ಕೂಡ ನೋಡಿ, ಇದು ಫ್ರಂಟ್ ಡಿಸೈನ್ ಹೀಗೆ, ಫ್ರಂಟ್ ಹೀಗೆ ಈ ರೀತಿ ಶೇಪ್.
ಹೇಗೆ ಉಂಟು ಇಲ್ಲಿ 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 ಕಟ್ಟುದು.
ಹಾಂ, ಚಂದ ಮಾಡಿದ್ದಾರೆ.
ಹ್ಞೂ
ನಿಮಗೆ ಉಂಟಲ್ಲ ಬೇಕಿದ್ರೆ ಅವರಲ್ಲಿ ಯಾವುದೇ ರೀತಿಯ ಸ್ಟಿಚ್ ಕೇಳಿ ಅವ್ರು ಮಾಡಿಕೊಡ್ತಾರೆ ನೋಡಿ. ಹೇಗೆ ನಾನು ನಿಮಗೆ ನಿಮಗೆ ಫೋಟೋ ನಾನು ತೋರಿಸ್ತೇನೆ ಮತ್ತೆ, ಇಲ್ಲಾಂದ್ರೆ ಸೈಡ್ ಫೋಟೋ ಹಾಕ್ತೇನೆ ನಾನು ಯಾವ ರೀತಿ ಕೇಳಿದ್ದೆ ಅಂತೇಳಿ.
ಇದು ಸಹ ಹಾಗೇನೆ.
ಹಾಂ, ಸ್ವಲ್ಪ ಬೇಕಿದ್ರೆ ಚೇಂಜಸ್ ಮಾಡ್ತಿದ್ರೆ ಮಾಡಿ ಅಂತ ಹೇಳಿದ್ದೆ.
ಹಾಂ ಸ್ವಲ್ಪ ಚೇಂಜ್ ಮಾಡಿದ್ದಾರೆ.
ಇದು ಸ್ವಲ್ಪ ಅದ್ರಲ್ಲಿ ನೆಟ್ ಇರುದು, ಆದರೆ ಇವರು ಇದು ಕಲಿಸಿ ಚಂದ ಉಂಟು ಇದು ನೆಟ್.
ಹಾಂ ಹೀಗೆ ಮಾಡಿದ್ದಾರೆ. ನೆಟ್ ಅಷ್ಟು ಒಳ್ಳೆದಿಲ್ಲ, ಚಂದ ಇಲ್ಲಲ್ಲ.
ಹಾಂ, ಒಳ್ಳೇದಿಲ್ಲ. ಹಾಂ ನೋಡಿ, ನಿಮಗೆ ಅದು ಎಷ್ಟು ಚಂದ ಅವರು ಮಾಡಿ ಕೊಡ್ತಾರೆ ನೋಡಿ.
ಹಾಂ ಇದು ಚಂದ ಉಂಟು.
ಇದು ನನಗೆ ತುಂಬ ಇಷ್ಟ ಆಯ್ತು ಅವರು ಸ್ಟಿಚ್.
ನಮಗೆ ಯಾವುದು ಬೇಕು ಫೋಟೋ ಕಳಿಸಿ ಅದೇ ರೀತಿ ಮಾಡಿ ಕೊಡ್ತಾರೆ.
ಹೌದು.
ಒಂದು ಸ್ವಲ್ಪ ಚೇಂಜಸ್ ಮಾಡಲಿಕ್ಕೆ ಹೇಳಿದೆವು, ಸ್ವಲ್ಪ ಚೇಂಜಸ್ ಮಾತ್ರ.
ನೋಡಿ, ಅಂದರೆ ನಾನು ಕಲಿಸಿದ್ದು ಸ್ವಲ್ಪ ಓಲ್ಡ್ ಫೋಟೋ, ಅಂದರೆ ಅದಷ್ಟು ಚಂದದ ಡಿಸೈನ್ ಇರಲಿಲ್ಲ. ಅವರೇ ಸ್ವಲ್ಪ ಓನ್ ಮಾಡಿ ಮಾಡ್ತೇನೆ ಅಂತ ಹೇಳಿದ್ರು, ಮಾಡಿ ಅಂತ ಹೇಳಿದೆ. ನೋಡಿ ಇದೆಲ್ಲ ನೋಡಿ, ನೋಡುವ ಇದು ನೋಡುವ ಸ್ಕರ್ಟ್ ನೋಡುವ ಹೇಗುಂಟು ಅಂತ.
ಹಾಂ
ಹಾಂ, ನಾನು ಹೇಗೆ ಫೋಟೋ ಕಳಿಸಿದೆ ಅದೇ ರೀತಿ ಬಂದಿದೆ, ತುಂಬ ಚಂದ ಉಂಟು ನೋಡಿ.
ಹ್ಞೂ ಹ್ಞೂ
ಹಾಂ, ಇಷ್ಟು ಚಂದ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚಂದ ಉಂಟು ಅಂತ ಹೇಳಿ.
ಹ್ಞೂ
ಹಾಂ ನೋಡಿ ನೋಡಿ ಎಷ್ಟು ಚಂದ ಮಾಡಿದ್ದಾರೆ ನೋಡಿ. ಇದು ತುಂಬಾ ಫ್ರಿಲ್ ಆಗಿ ನಾನು ಅವರಲ್ಲಿ ಹೇಳಿದ್ದೆ, ಸ್ವಲ್ಪ ಅಗಾಲ ಮಾಡಿ ಸ್ಕರ್ಟ್ ಅನ್ನು ಸ್ವಲ್ಪ ಈ ರೀತಿ ಬರ್ಲಿ ಅಂತ ಹೇಳಿ. ನೋಡಿ ಅದೇ ರೀತಿ ಮಾಡಿದ್ದಾರೆ. ನಿಮ್ಗೆ ಅನಿಸ್ಬೋದು ಇದು ಇಷ್ಟು ಅವರು ಅಳತೆ ಹೇಗೆ ತೆಗೆದ್ರು ಅಂತೇಳಿ. ನಾನಲ್ಲಿ ಒಂದು ಅಳತೆ ಇತ್ತಲ್ಲ, ಅದೊಂದು ಮೆಜರ್ಮೆಂಟ್ ಅಲ್ಲಿ ಅವರಿಗೆ ಫೋಟೋ ಕಳಿಸಿದ್ದು. ನೋಡಿ ಎಷ್ಟು ಚಂದ ಉಂಟು, ನಂಗೆ ತುಂಬಾ ಇಷ್ಟ ಆಯ್ತು. Thank you ಅವರಿಗೆ.
tight beet ಎಲ್ಲ ಮಂತೆ ಮಾಡಲಿಕ್ಕಿಲ್ಲ ಅಲ್ಲ, ಟೈಟ್ ಬೀಟ್ ಮಾಡಲಿಕ್ಕಿಲ್ಲ, ಫಿಟ್ಟಾಗಿ ಮಾಡಿದ್ದಾರೆ.
ಇಲ್ಲ ಇಲ್ಲ ಎಲ್ಲ ಎಲ್ಲ ಫಿಟ್ ಆಗಿ ಮಾಡಿದ್ದಾರೆ, ಚಂದ ಮಾಡಿದ್ದಾರೆ. ಇದು ಬ್ಲೌಸ್ ಕೂಡ ತುಂಬಾ ಚಂದ ಮಾಡಿದ್ದಾರೆ. ನಾನು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಜಾಸ್ತಿ. ನಿಮ್ಗೆ ಫೋಟೋ ಕಳಿಸ್ತೇನೆ, ಸೇಮ್ ಅದೇ ರೀತಿ ಮಾಡಿದ್ದಾರೆ. ಆದ್ರೆ ಉಂಟಲ್ಲ ಶಾಲ್ ಚೇಂಜ್ ಮಾಡಿದ್ದಾರೆ. ನಾನು ಅದು ಪರವಾಗಿಲ್ಲ ಅಂತ ಹೇಳಿದ್ದೇನೆ, ಚೇಂಜ್ ಮಾಡಿದ್ರೆ ಹೇಗೆ ಆಗ್ತದೆ ನಿಮ್ಗೆ, ಹೇಗೆ ಈಸಿ ಆಗ್ತದೆ ಅದನ್ನೇ ಅದರಿಂದಲೇ ಕಲಿ ಹಾಗೆ ಕಲಿಸಿ ಅಂತ ಹೇಳಿದ್ದೆ. ನೋಡಿ ಎಷ್ಟು ಚಂದ ಮಾಡಿದಾರಲ್ಲ, ತುಂಬಾ ಚಂದ ಆಗಿದೆ. ನಿಮ್ಗೆ ಯಾರಿಗಾದ್ರೂ ಉಂಟಲ್ಲ ಆರ್ಡರ್ ಬೇಕಿದ್ರಲ್ಲಿ ಕೊಡಿ, ಯಾವ ರೀತಿ ಉಂಟಲ್ಲ ಯಾವ ರೀತಿ ಕೂಡ ಅವರು ಮಾಡಿ ಕೊಡ್ತಾರೆ. ಇದು ಮಾತ್ರ ಭಾರಿ ಚಂದ ಆಗಿದೆ, ಫ್ರಿಲ್ ಆಗಿ ಇಟ್ಟದವರು. ಶಾಲ್ ಕೂಡ ನೋಡಿ ಚಂದ ಸ್ಟಿಚ್ ಮಾಡಿದ್ದಾರೆ.
ಹ್ಞೂ
ಇದು ಅವರದ್ದು
ಅದೊಮ್ಮೆ ಹಾಕಿ ತೋರಿಸುವ ಈಗಲ್ಲ, ಅದು ಇದು ಮಾಡ್ಬೇಕು, ಎಂತ ತೊಳೆಬೇಕು ಅದು.
ಒಂದಿನ ಹಾಕ್ತೇನೆ ನಾನು, ಇದನ್ನು ವಾಶ್ ಮಾಡ್ಬೇಕು ಒಮ್ಮೆ ಹೊಸತಲ್ಲ, ಒಂದಿನ ಹಾಕ್ತೇನೆ ಇದು, ಒಂದಿನ ಹಾಕಿ ತೋರಿಸ್ತೇನೆ. ಇದು ಎಂತಪ್ಪ ಬ್ಲೌಸ್ ತರ್ತೇನೆ. ಚಂದ ಮಾಡಿದ್ದಾರೆ ಮಾತ್ರ ಡಿಸೈನ್. ಇದು ಕೈಯಲ್ಲೇ ಸ್ವಲ್ಪ ಕೆಲಸ ಉಂಟು. ಈ ಒಂದು ಡ್ರೆಸ್ಸಲ್ಲಿ ಉಂಟಲ್ಲ ಅವರ ಒಂದು ಹಾರ್ಡ್ ವರ್ಕ್ ಕಾಣ್ತದೆ ಎಲ್ಲ ಕಡೆ ಸ್ಟಿಚ್ ಅದರದ್ದು ಫುಲ್ ಕಂಪ್ಲೀಟ್ ಆಗಿ ಅವರು ಚಂದ ಮಾಡಿದ್ದಾರೆ ನೋಡಿ ಇದೆಲ್ಲ.
ಇವ್ರದ್ದೊಂದು ನಂಗೆ ಇಷ್ಟ ಆದದ್ದು ಎಂತ ಅಂತ ಹೇಳಿದ್ರೆ ನೋಡಿ, ಇವರು ಸ್ಟಿಚ್ ಮೊದಲೇ ಟೈಟ್ ಫಿಟ್ ಎಲ್ಲಾದ್ರೂ ಟೈಟ್ ಆದ್ರೆ ಅಂತ ಹೇಳಿ ಒಂದೆರಡು ಮೂರು ಸ್ಟಿಚ್ ಮೊದಲೇ ಹಾ ಮೊದಲೇ ಮಾಡಿದ್ದಾರೆ ನೋಡಿ.
ಹಾ, ಬಿಚ್ಚಿಸ್ಲಿಕ್ಕೆಲ್ಲ ಹಾ ಮೊದಲೇ ಮಾಡಿದ್ದಾರೆ, ಬೇಗ ಬಿಚ್ಚಿಸ್ಲಿಕ್ಕೆ ಇಲ್ಲೇ ದಪ್ಪ ಆದ್ರೆ ಅಂತ, ದಪ್ಪ ಆದ್ರೆ ಬಿಚ್ಚಿಸಿ ದೊಡ್ಡದು ಮಾಡಿ ಹಾಕ್ಲಿಕ್ಕೆ.
ಬೇಕಿದ್ರೆ ಇದು ಮಾಡ್ಬೋದು. ಹಾ ಹೌದೌದು, ಎಲ್ಲಾದ್ರಪ್ಪ ಆದ್ರೆ ಅಂತ ಹೇಳಿ. ಹ್ಮ್ ನಿಮ್ಗೆ ಯಾರಿಗಾದ್ರೂ ಉಂಟಲ್ಲ ಇದು ಆರ್ಡರ್ ಮಾಡ್ತಿದ್ರೆ ಮಾಡ್ಬೋದು ನೋಡಿ. ಅವರೇ ಎಲ್ಲ ಚಂದ ಮಾಡಿ ಮಾಡ್ತಾರೆ ನೋಡಿ. ಬ್ಯಾಕ್ ಡಿಸೈನ್ ಕೂಡ ಇಷ್ಟ ಆಯ್ತು ನೋಡಿ.
ನೀವೊಂದು ಫೋಟೋ ಕಳಿಸಿದ್ರೆ ಆಯ್ತು, ನಮಗೆ ಇಂಥದ್ದೇ ಬೇಕಂತ ಅಂಥದ್ದೇ ಮಾಡಿ ಕೊಡ್ತಾರೆ.
ಹಾ ಮಾಡಿ ಕೊಡ್ತಾರೆ ನೋಡಿ. ಈ ಸ್ಕರ್ಟ್ನ ಈ ಲಂಗದ ಒಳಗೆ ನೋಡಿ ಎಷ್ಟು ಇಟ್ಟಿದ್ದಾರೆ ನೋಡಿ, ನೋಡಿ ತುಂಬ ಇಟ್ಟಿದ್ದಾರೆ. ಈ ರೀತಿ ಇಟ್ಟರೆ ಸ್ವಲ್ಪ ಫ್ರಿಲ್ಲಾಗಿ ನಿಲ್ತದೆ ನೋಡಿ. ಈ ರೀತಿ ಇಟ್ಟಿದ್ದಾರೆ ನೋಡಿ,
ಹ್ಮ್ ಈ ರೀತಿ ಇರ್ತದೆ, ಅದು ಅಗಾಲವಾಗಿ ನಿಲ್ತದೆ ಅದಕ್ಕೆ.
ನೋಡಿ ಈ ರೀತಿ. ಹೇಗೆ ಫೋಟೋ ಕಳಿಸಿದ್ದೇನೆ ಉಂಟಲ್ಲ, ಸೇಮ್ ಅದೇ ರೀತಿ ಕಳಿಸಿದ್ದಾರೆ. ನನಗೆ ತುಂಬ ಖುಷಿ ಆಯ್ತು ಅವರ ಸ್ಟಿಚ್ ಎಲ್ಲ ನೋಡಿ. ಅವ್ರದ್ದು ಅದರಲ್ಲಿ ಹಾರ್ಡ್ ವರ್ಕ್ ಉಂಟಲ್ಲ ತುಂಬ, ಅಂದರೆ ಅದನ್ನು ಸ್ಟಿಚ್ ಒಂದು ಸ್ಟಿಚ್ ಮಾಡಬೇಕಾದ್ರೆ ಎಷ್ಟು ಕಷ್ಟ ಉಂಟು ಗೊತ್ತುಂಟಲ್ಲ. ಹಾಗೆ ನಿಮ್ಗೆ ಯಾರಿಗಾದರೂ ನಿಮಗೆ ನಿಮ್ಗೊಂದು ಇಷ್ಟ ಆಯಿತು ಫೋಟೋ, ಅದೇ ರೀತಿಯಲ್ಲಿ ನಿಮಗೆ ಡ್ರೆಸ್ ಬೇಕು ಅಂತ ಹೇಳಿದ್ರೆ ಸೇಮ್ ಅವರಿಗೆ ಫೋಟೋ ಕಳಿಸಿ, ಅವ್ರು ಅದೇ ರೀತಿ ಮಾಡಿ ಕೊಡ್ತಾರೆ. ಮತ್ತೆ ಅಳತೆ ಎಲ್ಲ ಅವರು ನಿಮಗೆ ಬೇಕಿದ್ರೆ ನಿಮಗೆ ಹೇಗೆ ಕಳಿಸ್ಲಿಕ್ಕೆ ಆಗ್ತದೆ ಆ ರೀತಿ ಕಳಿಸ್ಬೋದು. ಆತಿರ ಕಲೆಕ್ಷನ್ಸ್ ಅಂತೇಳಿ ಅವರ Instagram page, Instagram page link ಕೊಡ್ತೇನೆ. ಮತ್ತೆ ನಂಬರ್ ಬೇಕಿದ್ರೆ ನಂಬರ್ ಕೂಡ ಕೊಡ್ತೇನೆ. ನಿಮಗೆ ಯಾವೆಲ್ಲ ಟೈಪಲ್ಲಿ ಬೇಕು, ಬ್ರೈಡಲ್ ಅಂದರೆ ಮದುಮಗಳಿಗೆ ಅಥವಾ ಯಾರು ಎಲ್ಲಿಗಾದ್ರೂ ಹೋಗ್ಲಿಕ್ಕಿದ್ರೆ ಅಥವಾ ಫಂಕ್ಷನಿಗೆ ಮಕ್ಕಳಿಗೆ ಎಂತ ಸೇಮ್ ರೀತಿಯ ಡಿಸೈನ್ ನೀವು ಹೇಗೆ ಮಾಡಿ ನಿಮಗೆ ಹೇಗೆ ಬೇಕು ಅದೇ ರೀತಿ ಮಾಡಿ ಕೊಡ್ತಾರೆ. ಅವರನ್ನ ಕಾಂಟ್ಯಾಕ್ಟ್ ಮಾಡಿ.
ಕೈ ಹೋಗುದಿಲ್ಲ
ಹಾಂ ಹೋಗುದಿಲ್ಲ ನಿಮಗೆ, ಆಗುದಿಲ್ಲ ಅದು ನನ್ನ ಅಳತೆ, ನನ್ನ ಅಳತೆ ಅಲ್ಲ.
ನನಗೆ, ನನಗೆ ಇಷ್ಟು ಮಾತ್ರ ಹೋಗುದು, ಇಷ್ಟು ಮಾತ್ರ, ಇನ್ನೂ ಹೋಗುದಿಲ್ಲ.
ಹಾಗೆ ನಿಮಗೆ ಕೂಡ ನನಗೆ ತುಂಬ ಇಷ್ಟ ಆಯಿತು.
ನನಗೆ ಬೇಕಿದ್ರೆ ದೊಡ್ಡದು ಮಾಡ್ಲಿಕ್ಕೆ ಆಗ್ತದೆ, ಹಾ ಬಿಸಿಲಿಕ್ಕೆ ಆಗ್ತದೆ.
ಅಲ್ಲಿ ಇದು ಇಟ್ಟಿದ್ದಾರೆ, ಪ್ಲೇಸ್ ಇಟ್ಟಿದ್ದಾರೆ. ಹಾಗೆ ನಿಮಗೆ ಕೂಡ ಬೇಕಿದ್ರೆ ಅವರನ್ನು ಕಾಂಟ್ಯಾಕ್ಟ್ ಮಾಡಿ. Thank you Athira collections ಅವರಿಗೆ ನಿಮಗೆ ಈ ರೀತಿ ಕಳಿಸಿದ್ದಕ್ಕೆ. ಫೋಟೋ ನಿಮಗೆ ನಾನು ಸೈಡಲ್ಲಿ ಹಾಕಿರ್ತೇನೆ, ಸೇಮ್ ಅದೇ ರೀತಿ ಮಾಡಿದ್ದಾರೆ. ವೇಲ್ ಚೇಂಜ್ ವೇಲ್ ಚೇಂಜ್ ಆದ್ರೂ ಪರವಾಗಿಲ್ಲ, ಯಾಕೆಂದ್ರೆ ಅದು ಓಲ್ಡ್ ಸ್ಟೈಲಲ್ಲಿ ವೇಲ್ ಇತ್ತು, ಇದು ನ್ಯೂ ಸ್ಟೈಲಿಗೆ ವೇಲ್ ಅವರು ಮಾಡಿದ್ದಾರೆ. ಅದು ನಮಗೆ ತುಂಬಾ ಖುಷಿ ಆಯ್ತು. ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಎಲ್ಲರೂ, ಯಾರಿಗೆ ಬೇಕು ನೀವು ಡ್ರೆಸ್ ಅವರು ಕಾಂಟ್ಯಾಕ್ಟ್ ಮಾಡಿ. ತುಂಬಾ ಬೇರೆ ಬೇರೆ ಟೈಪಲ್ಲೆಲ್ಲ ಮಾಡಿ ಕೊಡ್ತಾರೆ. ಹಾಗೆ ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಬಾಯ್.